ಪೂರ್ಣಪ್ರಜ್ಞ ವಿದ್ಯಾಪೀಠದಲ್ಲಿ ವಿದ್ಯಾಮಾನ್ಯ ತೀರ್ಥ ಶ್ರೀಪಾದರ ಮಹಾಸಮಾರಾಧನೆಯನ್ನು ವಿಜೃಂಭಣೆಯಿಂದ ಜನೋಪಯೋಗಿಯಾಗುವ ಹಾಗೆ ಅಧ್ಯಾತ್ಮ ಕಾರ್ಯಕ್ರಮಗಳ ಜೊತೆಗೆ ನಡೆಸಬೇಕು ಅಂತ ಪರಮಪೂಜ್ಯ ಶ್ರೀ ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದರು ಆದೇಶಿಸಿದ್ದಾರೆ. ಆ ನಿಟ್ಟಿನಿಂದ ಈ ಬಾರಿ ಮಹಾಸಮಾರಾಧನೆ ಮೇ ತಿಂಗಳ 18, 19, 20 ಈ 3 ದಿವಸಗಳಲ್ಲಿ ನಡೀತಾ ಇದೆ.
ಅದರಲ್ಲಿ ಒಂದು ಮಹಾಭಾರತ ತಾತ್ಪರ್ಯ ನಿರ್ಣಯ ಭಾವಸಂಗ್ರಹ, ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮರು ರಚನೆಯನ್ನು ಮಾಡಿ ನಮಗೆ ಕೊಟ್ಟಿರತಕ್ಕಂಥ ಒಂದು ಗ್ರಂಥ ಭಾವಸಂಗ್ರಹ ಗ್ರಂಥ. ಅದರ ಪರೀಕ್ಷೆಯನ್ನು ಕೂಡ ಆಯೋಜನೆ ಮಾಡಿದೆ. ಆ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಪಾಠವು ನಾಡಿದ್ದು ಮೇ 1ನೇ ತಾರೀಕಿನಿಂದ ಪ್ರಾರಂಭವಾಗ್ತಾ ಇದೆ. ಈಗಾಗಲೇ ಪಾಠ ನಡೀತಾ ಇದ್ದು ಕೆಲವರು ಭಾಗವಹಿಸಿದ್ದೀರಾ, ಇನ್ನೂ ಹಲವರು ಭಾಗವಹಿಸುವ ಅಪೇಕ್ಷೆಯನ್ನು ವ್ಯಕ್ತಪಡಿಸಿದ್ದರಿಂದಾಗಿ ಮತ್ತೆ ಪುನಃ 1ನೇ ತಾರೀಕಿನಿಂದ ಪಾಠವನ್ನು ಪ್ರಾರಂಭ ಮಾಡಲಾಗ್ತಾ ಇದೆ. 1ನೇ ತಾರೀಕಿನಿಂದ 16ನೇ ತಾರೀಕಿನವರೆಗೂ ದಿನಕ್ಕೆ ಎರಡೆರಡು ಶ್ಲೋಕಗಳಂತೆ ಪಾಠ ನಡೆಯುತ್ತೆ. ಮತ್ತೆ 17 ಮತ್ತು 18 ಎರಡು ದಿವಸ ಅದರ ಪುನರಾವರ್ತನೆ ತರಗತಿಗಳು ಕೂಡ ಇರುತ್ತೆ. ಎಲ್ಲರಿಗೂ ಕೂಡ ಇದರಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಇರುತ್ತೆ. 20 ವರ್ಷದ ಕೆಳಗಿನ ಮಕ್ಕಳಿಗೆ ಪರೀಕ್ಷೆಯನ್ನು ಕೊಡಲಿಕ್ಕೆ ಅವಕಾಶವಿರುತ್ತದೆ. ಆ ರಾಮಾಯಣ ಮಹಾಭಾರತಗಳ ಒಂದು ಸಂಶೋಧನಾತ್ಮಕವಾದ ಕೃತಿ, ಅದರಲ್ಲಿ ಯಾವ ಕಥೆ, ಯಾವ ಇತಿಹಾಸ, ಯಾವ ರೀತಿಯಲ್ಲಿ ಇರುವಂಥದ್ದು ಅನ್ನೋದನ್ನು ನಮಗೆ ಸರಿಯಾದ ನಿರ್ಣಯವನ್ನು ಕೊಟ್ಟಿರತಕ್ಕಂಥವರು ಶ್ರೀಮನ್ ಮಧ್ವಾಚಾರ್ಯರು. ಅವರು ಮಹಾಭಾರತ ತಾತ್ಪರ್ಯ ನಿರ್ಣಯ ಎಂಬ ಗ್ರಂಥದ ಮೂಲಕವಾಗಿ 32 ಅಧ್ಯಾಯಗಳಲ್ಲಿ ಏನು ವಿಚಾರವನ್ನು ಹೇಳಿದ್ದಾರೋ ಅದನ್ನು ರಾಘವೇಂದ್ರ ಗುರು ಸಾರ್ವಭೌಮರು 32 ಶ್ಲೋಕಗಳಲ್ಲಿ ಸಂಗ್ರಹವನ್ನು ಮಾಡಿ ನಮಗೆ ಭಾವಸಂಗ್ರಹದ ಮೂಲಕವಾಗಿ ನೀಡಿರುತ್ತಾರೆ. ಯಾಕಂದರೆ ಗುರುಗಳು ಅಧ್ಯಯನ ಮಾಡಲೇಬೇಕು ಅನ್ನೋ ಕಾಳಜಿಯಿಂದಾಗಿ ಅಷ್ಟು ವಿಸ್ತಾರವಾಗಿರುವಂತಹ ವಿಚಾರವನ್ನು ಸಂಕ್ಷೇಪ ಮಾಡಿ ನಮ್ಮ ಮುಂದೆ ಇಟ್ಟಿದ್ದಾರೆ. ಅದನ್ನು ಅಧ್ಯಯನ ಮಾಡಲಿಕ್ಕೆ ಇದೊಂದು ಸುವರ್ಣ ಅವಕಾಶ. ಪ್ರತಿಯೊಬ್ಬರೂ ಕೂಡ ಪಾಠದಲ್ಲಿ ಭಾಗವಹಿಸಬೇಕು. 20 ವರ್ಷಕ್ಕಿಂತ ಕೆಳಗಿನ ಮಕ್ಕಳು ಪರೀಕ್ಷೆಯಲ್ಲಿ ಭಾಗವಹಿಸಿ ಅದನ್ನು ಬೇರೆ ಬೇರೆ ಊರಿನಲ್ಲಿರತಕ್ಕಂಥವರು ಆನ್ಲೈನ್ ಪರೀಕ್ಷೆ ಹಾಗೂ ಬೆಂಗಳೂರಿನಲ್ಲಿದ್ದವರು ಆಫ್ಲೈನ್ ಪರೀಕ್ಷೆಯನ್ನು ಕೊಡುವ ಮೂಲಕವಾಗಿ ಶ್ರೀ ವಿಶ್ವೇಶತೀರ್ಥ ಶ್ರೀಪಾದಂಗಳವರ ಹಾಗೂ ವಿದ್ಯಾಮಾನ್ಯ ತೀರ್ಥ ಶ್ರೀಪಾದಂಗಳವರ, ರಾಘವೇಂದ್ರ ಗುರು ಸಾರ್ವಭೌಮರ ಹಾಗೂ ಆಚಾರ್ಯ ಮಧ್ವರ ಮತ್ತು ರಾಮಕೃಷ್ಣರ ಅನುಗ್ರಹಕ್ಕೆ ಪಾತ್ರರಾಗಬೇಕು. ಎಲ್ಲರೂ ಕೂಡ ಈ ಸುವರ್ಣಾವಕಾಶವನ್ನು ಬಳಸಿಕೊಂಡು ಅಧ್ಯಾತ್ಮದ ದಾರಿಯಲ್ಲಿ ತಾವು ಸಾಗಲಿಕ್ಕೆ ಬೇಕಾಗಿ ಎಲ್ಲರಲ್ಲೂ ಕೂಡ ಈ ಮೂಲಕವಾಗಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇವೆ. ಹರಯೇ ನಮಃ.